ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ. ನೋಡಿ ಎಂಥ ಮಾತುಗಳಿವು. ಈ ಸಾಲುಗಳನ್ನು, ಈ ಶಬ್ದಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದ್ದೇ ಆದರೆ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಕ್ರೋಧನೂ ಇರುವುದಿಲ್ಲ, ಮೋಸನೂ ಇರುವುದಿಲ್ಲ, ವಂಚನೆಯೂ ಇರುವುದಿಲ್ಲ, ಅಸಮಾನತೆಯೂ ಇರುವುದಿಲ್ಲ, ಯಾವುದೇ ತಾರತಮ್ಯವೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದ್ಯಾವುದು ಕೂಡ ಇನ್ನೂ ಆಗ್ತಾ ಇಲ್ಲ. ಇದು ಮಾಡಬಾರದು ಅಂತ ಕಾನೂನು ಇದ್ದರೂ ಅದನ್ನು ಮುರಿದು ಮಾಡ್ತಾಯಿದ್ದೀವಿ. ಯಾಕಂದರೆ ನಮ್ಮಲ್ಲಿ ಈ ಭಾರತದ ವ್ಯವಸ್ಥೆ ಹೆಂಗದ ಅಂದರೆ ನಮಗೆ ಸಿವಿಕ್ ಸೆನ್ಸ್ ಇಲ್ಲ. ಸಿವಿಕ್ ಸೆನ್ಸ್ ಅಂದರೆ ನಾಗರಿಕ ಪ್ರಜ್ಞೆ ಅಂತ ಏನು ಕರಿತೀವಲ್ಲ, ಆ ನಾಗರಿಕ ಪ್ರಜ್ಞೆ ನಮಗಿಲ್ಲ ಅಂತ ನನಗನ್ನಿಸ್ತದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಏನು ಮಾಡಬೇಡ ಅಂತೀವಿ ಅದನ್ನೇ ಮಾಡ್ತೀವಿ. ನೋ ಪಾರ್ಕಿಂಗ್ ಅಂತ ಬೋರ್ಡ್ ಹಾಕಿರ್ತೀವಿ, ಎಲ್ಲ ಗಾಡಿ ಹೋಗಿ ಅಲ್ಲೇ ನಿಲ್ಲಿಸ್ತೀವಿ. ಮಹಿಳೆಯರಿಗಾಗಿ ಅಂತ ಬರೆದಿರ್ತೀವಿ, ಎಲ್ಲರೂ ಪುರುಷರೇ ಕುಂತಿರ್ತೀವಿ. ವಿಕಲಚೇತನರಿಗೆ ಅಂತ ಬರೆದಿರ್ತೀವಿ, ಕಾಲು ಕೈ ದಷ್ಟಪುಷ್ಟರಿದ್ದವರೇ ಕುಂತಿರ್ತೀವಿ. ಇದು ಎಲ್ಲಿ ಉಗುಳ್ಬೇಡ ಅಂತೀವಿ ಅಲ್ಲೇ ಉಗುಳ್ತೀವಿ. ಏನು ಮಾಡಬೇಡ ಅಂತೀವಿ ಅದು ಮಾಡೋದು ನಮ್ಮದು ಕರ್ತವ್ಯ ಅದು. ಇದು ಸಿವಿಕ್ ಸೆನ್ಸ್ ಇಲ್ಲ. ಈ ಸೆನ್ಸನ್ನು, ಸಿವಿಕ್ ಸೆನ್ಸನ್ನು, ನಾಗರಿಕ ಪ್ರಜ್ಞೆಯನ್ನು ಬಸವಾದಿ ಶರಣರು ಕೊಡ್ತಾರೆ. ಏನು ಮಾಡಬೇಕು, ಏನು ಮಾಡಬಾರ್ದು ಅದನ್ನು ಸರಿಯಾದ ರೀತಿಯಲ್ಲಿ ತಿಳಿದುಕೊಂಡಾಗ ಮಾತ್ರ ನಾವು ನಾಗರಿಕರಾಗಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ನಾವು ಇನ್ನೂ ನಾಗರಿಕರೇ ಆಗಿಲ್ಲ. ಯಾಕಂದರೆ ಮನುಷ್ಯರನ್ನು ಮನುಷ್ಯರಂತೆ ಕಾಣ್ತಾ ಇಲ್ಲ, ಮನುಷ್ಯರನ್ನು ಮನುಷ್ಯರಂತೆಯೇ ಕಾಣ್ತಾ ಇಲ್ಲ. ನಾಯಿ ಬೆಕ್ಕುಗಳನ್ನು ಟೈಗರು, ಡಾಂಕಿ, ಪಿಂಕಿ ಏನೇನೋ ಹೆಸರಿಟ್ಟುಗಳು ಅವುಗಳನ್ನು ಕರಿತೀವಿ, ಮನುಷ್ಯರನ್ನು ಮಾತ್ರ ದೂರ ನಿಲ್ಲಿಸ್ತೀವಿ. ಇದು ಯಾವ ಸಾಮಾಜಿಕ ವ್ಯವಸ್ಥೆ? ಹೀಗಿದ್ದಾಗ ಮನುಷ್ಯತ್ವನೇ ಇಲ್ಲ ಅಂದರೆ ಏನದ ಅರ್ಥ? ಮನುಷ್ಯನನ್ನು ಮನುಷ್ಯ ಗೌರವಿಸಲಿಲ್ಲ ಅಂದರೆ ಹೆಂಗೆ? ಹರಿಯುವ ರಕ್ತ ಒಂದೇ, ಬೀಸುವ ಗಾಳಿ ಒಂದೇ, ಸೇವಿಸುವ ಗಾಳಿಯು ಒಂದೇ, ಇರುವ ಜಾಗ ಒಂದೇ, ಇವೆಲ್ಲ ಒಂದೇನೇ ಅದಾವ. ಮತ್ತು ಮನುಷ್ಯನಲ್ಲಿ ಅಲ್ಲಿ ಇಲ್ಲಿ ಯಾಕೆ ಮೇಲೆ ಕೀಳದ? ಇದು ಇರಬಾರ್ದು ಅನ್ನುವುದೇ ಬಸವಾದಿ ಶರಣರ ಸಾಮಾಜಿಕ ಪ್ರಜ್ಞೆ. ಇದ್ಯಾವುದು ಇರಬಾರ್ದು. ಸಮಾನತೆಯ ಸಮಾಜ ಕಟ್ಟುವ ಮುಖ್ಯ ಉದ್ದೇಶವೇ ಬಸವಾದಿ ಶರಣರದು. ಒಂದು ಸಲ ಇನ್ನೊಂದು ಕತೆ ಬರ್ತದೆ. ಗಂಡ ಹೆಂಡತಿ ಇರ್ತಾರೆ. ಆ ಹೆಂಡತಿ ತವ್ರ ಮನೆ ಅದೇ ಊರಾಗಿರ್ತದೆ. ಅವರು ನಾಲ್ಕೈದು ಮಕ್ಕಳು, ತುಂಬು ಕುಟುಂಬ ಇರ್ತದೆ. ಹೀಗೆ ಬಡತನದಲ್ಲಿ ಜೀವನ ಸಾಗಿಸ್ತಿರ್ತಾರೆ. ಆವಾಗ ಒಂದು ಸಲ ಕುಂತು ವಿಚಾರ ಮಾಡುವಂಥ ಸಂದರ್ಭದಲ್ಲಿ ಗಂಡ ಏನಂತನ, ಹೆಂಡ್ತಿ ಏನಂತಾಳೆ ಗಂಡಗ, ಅಲ್ಲ ಮಕ್ಕಳು ತುಂಬ ದೊಡ್ಡವರಾಗ್ಯಾರ, ಕಾಯಿ ಪಲ್ಯ ಅದು ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ, ಅದಕ್ಕೆ ಒಂದು ಎಮ್ಮೆ ತರೋಣ, ಹೈನು ಆದರೆ ಮೊಸರು ಹಾಲು ಮಕ್ಕಳು ಉಣ್ತಾವ, ಅವರಿಗೂ ಕೂಡ ಪೋಷಕಾಂಶ ಸಿಗ್ತವ, ಅದಕ್ಕಾಗಿ ಒಂದು ಎಮ್ಮೆ ತಂದರೆ ಚಲೋ ಆಗ್ತದ ಅಂಥೇಳಿ ಡಿಸ್ಕಸ್ ಚರ್ಚೆ ಮಾಡ್ಕೊಳ್ತಾರೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಆಯಿತು, ತೊಂದರೆ ಆಯಿತು ತಗೋ ಅಂತ ಹೇಳ್ತಾನೆ. ತೊಂದರೆ ಆಯಿತು ಅಂದ ಕೂಡಲೇ ಇವನಿಗೆ ಪಟಕ್ಕನೆ ಏನು ತಲೆಯಲ್ಲಿ ಬರ್ತದಂದರೆ, ನಾನು ಎಮ್ಮೆ ಏನು ತರ್ತೀನಿ, ಎಮ್ಮೆ ತಂದ ಮೇಲೆ ನಿನ್ನ ತವ್ರ ಮನೆಗೆ ಏನು ಕೊಡಬಾರ್ದು ಅಂತ ಕಂಡೀಷನ್ ಆಗ್ತಾನೆ. ನಾವು ಎಮ್ಮೆ ತರೋದು ತರ್ತೀನಿ ನಾನು, ಆದರೆ ನಿನ್ನ ತವ್ರ ಮನೆಗೆ ಅದ್ರಾಗ ಏನೂ ಕೊಡಬಾರ್ದು. ಆಕೆ ಅಂತಾಳ, ಅಲ್ಲ ಬಾಜು ತವ್ರ ಮನೆ ಅದ, ಮಕ್ಕಳು ಅಲ್ಲಿನೂ ಅಣ್ಣನ ಮಕ್ಕಳು ತಮ್ಮನ ಮಕ್ಕಳು ಅದಾವ, ಮನೆಗೆ ಬರ್ತಾವ, ಬಂದಾಗ ಹಾಲು ಮೊಸರು ಅಂತ ಕೊಡಬೇಕಾಗ್ತದ, ಹಂಗೆ ಹೆಂಗೆ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ಇಲ್ಲಿಲ್ಲ ಕೊಡಬಾರ್ದು ಅಂತ. ಅರೆ ಕೊಡಬೇಕಾಗ್ತದ ಅಂತ ಇದು ವಾದ ಬರ್ತದ. ವಾದ ಬಂದು ಅವ ಏನು ಮಾಡ್ತಾನೆ, ಆಕೆಗೆ ಹೆಂಡತಿಗೆ ಮತ್ತಗ ಹೊಡಿತಾನೆ. ನೀನು ನಾನು ಕೊಡಬೇಡ ಅಂತೀನಿ, ನೀನು ಕೊಡ್ತೀನಿ ಅಂತೇಳಿ ಚಂದ ಹೊಡೆದು ಬಿಡ್ತಾನೆ. ಚಂದ ಹೊಡಿತಾನೆ. ಮತ್ತು ಹೆಣ್ಮಕ್ಳು ತಿರುಗಿ ಅಂತ ಈಗ ತಿರುಗಿ ಹೊಡಿತಾರೆ, ಆ ಮಾತು ಬೇರೆ. ಅವಾಗ ಎಲ್ಲಿ ತಿರುಗಿ ಹೊಡಿಬೇಕು? ಈಗ ಅದು ಇದೆ, ಪ್ರಶ್ನೆನಾದರೂ ಮಾಡ್ತಾರೆ, ಹೊಡ್ಲಿಕ್ಕಿಲ್ಲ, ಪ್ರಶ್ನೆ ಆದರೂ ಮಾಡ್ತಾರೆ. ಆ ಒಂದು ಶಕ್ತಿ ಬಂದಿದೆ ಇವತ್ತಿನ ಶಿಕ್ಷಣದ ಬಾಬಾ ಸಾಹೇಬರ ತಾಕತ್ತಿನಿಂದ, ಸಂವಿಧಾನದಿಂದ ಇವತ್ತು ಹೆಣ್ಣು ಮಕ್ಕಳಿಗೆ ಸಮಾನತೆ ಹಕ್ಕು ಕೊಟ್ಟಿರೋದ್ರಿಂದ ಅವ್ರಿಗೆ ಪ್ರಶ್ನೆ ಮಾಡುವಂಥ ಏನಂತೀವಿ ಕೆಚ್ಚದೆ ಅವ್ರಿಗೆ ಇಲ್ಲಿ ಬಂದಿದೆ. ಆವಾಗ ಮೆತ್ತಗೆ ಹೊಡಿಸಂತಾಳ, ಹೊಡಿಸಂಡು ಭಾಳ ತುಂಬ ಬೇಜಾರಾಗ್ತದೆ. ಮತ್ತು ತವ್ರ ಮನೆಯಲ್ಲೇ ಇರ್ತದೆ, ಯಾವುದನ್ನ ಉಪ್ಪು ಖಾರಕ್ಕೆ ಅಂತ ಹೋಗ್ಬೇಕಲ್ಲ, ಮುಂಜಾನೆ ಹೋಗ್ತಾಳೆ ಮನೆಗೆ ಹೋಗ್ತಾಳೆ. ಅವ್ರ ಅಣ್ಣ ತಮ್ಮಂದ್ರೆ ಇವು ಊರಾಗ ಗೊತ್ತಾಗ್ಬಿಡ್ತದೆ, ಜಗಳ ಆಡಿದ್ರೆ ಇಲ್ಲ ಏನೋ ಸ್ವಲ್ಪ ಮಾತಿಗೆ ಮಾತಾಗ್ಯಾವ ಊರಾಗ ಅಂತ ಗೊತ್ತಾಗ ಅವ್ರಿಗೂ ಗೊತ್ತಿರ್ತದೆ. ಈಕೆ ತವ್ರ ಮನೆಗೆ ಹೋದ ಕೂಡಲೇ ಅಣ್ಣ ತಮ್ಮರು ಕೇಳ್ತಾರೆ, ಯಾಕೋ ಇವತ್ತು ಏನು ಸ್ವಲ್ಪ ಬೇಜಾರಾಗಿದೆ, ಅಲ್ಲಿ ಏನಾಗ್ಯದ, ಮುಖ ಅದು ಸಪ್ಪಗಾಗ್ಯದ, ಏನಾಗ್ಯದ ಅಂತ ಕೇಳ್ತಾರೆ. ಏ ಇಲ್ಲಪ್ಪ, ಹೆಣ್ಮಕ್ಳು ತಾಳ್ಕೊಂತಾರೆ, ಅವಾಗ ಹೊಡೆದಾನ ಅಂತ ಹೇಳಕ್ಕೆ ಹೆಂಗೆ ಆಗುತ್ತೆ, ಇಲ್ಲಪ್ಪ ಏನಾಗಿಲ್ಲ ಏನಾಗಿಲ್ಲ ಅಂತ ಆಕೆ ಹೇಳೋದಿಲ್ಲ. ಮತ್ತೆ ಏನೋ ಇಸ್ಕೋಬೇಕಾಗಿತ್ತು ಅದನ್ನು ಇಸ್ಕೊಂಡು ಮನೆಗೆ ಬರ್ತಾಳೆ. ಇವರು ಅಣ್ಣ ತಮ್ಮರು ಆಯಿತು ಇರಲಿ ಅಂತೇಳಿ ಇವರು ಹೊಲ ಅಂದರೆ ತವ್ರ ಮನೆ ಅವ್ರ ಹೆಂಡತಿ ಹೊಲ ಊರು ಮುಂದೆನೇ ಇರ್ತಾವೆ, ಗದ್ದೆ ಊರು ಮುಂದೆನೇ ಗದ್ದೆ ಇರ್ತಾವೆ. ಈತ ಮುಂಜಾನೆ ಎದ್ದು ತಗೊಂಡು ಹೋಗ್ಬೇಕಾದ್ರೆ ಆ ಕಡೆ ಹೋಗ್ಬೇಕು, ಮುಂಜಾನೆ ಎದ್ದು ಆ ಕಡೆ ಹೋಗ್ಬೇಕಾಗಿರ್ತದೆ. ಮುಂಜಾನೆ ಹೋಗ್ತಾನೆ, ಹೋಗಿ ಎಲ್ಲ ಮುಗಿಸ್ಕೊಂಡು ಬರ್ತಾನೆ. ಬರಬೇಕಾದ್ರೆ ಇವ್ರ ಗದ್ದೆಯಲ್ಲಿ ಇವ್ರ ಅಣ್ಣ ತಮ್ಮಂದಿರು ಇರ್ತಾರೆ, ಹಳೆದವ್ರುಗಳು ಇರ್ತಾರೆ. ಆವಾಗ ಏ ಮಾವ ಇಲ್ಲಿ ಬಾ ಅಂತ ಕರಿತಾರೆ ಅವ್ರಿಗೆ. ಎದಕ್ಕೆ ಕರಿತಾರಪ್ಪ, ಅವನಿಗೇನು ಪ್ರಜ್ಞೆ ಇರೋದಿಲ್ಲ, ಹೆಂಡ್ತಿ ಹೊಡೆದಿನಿ ಅದಕ್ಕೆ ಕರಿತಾನಂತ ಅದೇನು ಇಟ್ಕೊಂಡಿರಲಿ, ಹೊಡೆಯಂಗೆ ಹೊಡಿತಿರ್ತಾನೆ, ಮಾಡಂಗೆ ಮಾಡಿರ್ತಾನೆ. ಆವಾಗ ಕರಿತಾರ, ಬರ್ತಾನವ. ಬಂದು ಕುಂದ್ರದಕ್ಕೆ ತಡನೇ ಇಲ್ಲ, ಮಗನೇ ಏನಪ್ಪ ಮಾವ ನಮ್ಮ ಅವ್ಗ ನಮ್ಮ ತಂಗಿಗೆ ಹೊಡೆದೆ ಅಂತ ಎಮ್ಮೆ ಮೇಲೆ ಎಮ್ಮೆ ಹಾಲು ಕೊಡಬೇಡ ಅಂತ, ನಿನ್ನ ಎಮ್ಮೆ ಬಂದು ನಮ್ಮ ಗದ್ದೆಲ್ಲ ಹಾಳು ಮಾಡ್ಯದ ಮಗನೇ, ಎಮ್ಮೆ ಹಿಂಗೆ ಕಟ್ಟಿ ಹಾಕ್ಲಾರ್ದು ಹಿಂಗೆ ಬಿಡ್ತೇನೆ ಅಂತೇಳಿ ಮೆತ್ತ ಹೊಡೆದ್ರ.
ನಿಮ್ಮದು ಎಮ್ಮೆ ಬಂದು ಗದ್ದೆ ತುಂಬ ಮೇಯ್ದದ, ನಮ್ಮದು ಎಲ್ಲ ಗದ್ದೆ ಹಾಳು ಮಾಡ್ಯದ ಮಗನೇ, ಏನು ಏನು ಹಂಗೆ ಬಿಡ್ತಿ, ಕಟ್ಟಾಕಕ್ಕೆ ಬರಲ್ಲ ಅಂತೇಳಿ ಹೊಡೆದ. ಅವಾಗ ಇವಂತ ಅಲ್ಲೋ ತಮ್ಮ, ನಾನು ಎಮ್ಮಿನೇ ತಂದಿಲ್ಲ, ಮತ್ತು ನೀನು ಎಮ್ಮೆ ಬಂದು ಮೇಯ್ದದಂದ್ರೆ ಎಲ್ಲಿ ಹೋಗಿ ಸಾಯ್ಬೇಕು ನಾನು ಅಂತಾನೆ. ಅಲ್ಲಪ್ಪ, ಮತ್ತು ಎಮ್ಮಿನೇ ತಂದಿಲ್ಲ, ನೀನು ಎಮ್ಮಿನೇ ಐನನೇ ಮಾಡಿಲ್ಲ, ಮತ್ತು ನಮ್ಮ ಮಕ್ಕಳಿಗೆ ಕೊಡಬೇಡ ಅಂತ ನಮ್ಮ ಮಕ್ಕಳಿಗೆ ಹೆಂಗೆ ಕೊಡದೆ ಅಂತ ನಾವು. ಮತ್ತು ಸರಿಯಲ್ಲ ಇದು. ಅಂದರೆ ನಾವು ಹೆಂಗಾಗ್ತಾ ಇದೀವಿ ಅಂದರೆ ಏನು ಮಾಡಲಾರ್ದೇ ಏನೇನೋ ಮಾಡ್ಕೊತ ಹೋಗ್ಬಿಡ್ತಿದ್ದೀವಿ. ಇದು ಇವತ್ತಿನ ದಿವಸ ನಡೀತಕ್ಕಂಥ ಅದು ಘಟನೆ ಇರೋದಿಲ್ಲ, ಅದನ್ನು ಹೆಂಗನೋ ಉಬ್ಬಿಸ್ಬಿಡೋದು. ಇವತ್ತು ಸುಳ್ಳಿನ ಸಂತೆ ಮಾರಾಟ ಆಗ್ತಾದೆ, ಮಾರ್ಕೆಟಿಂಗ್ ಮಾಡಕತ್ತಾರ. ಈ ಸುಳ್ಳನ್ನು ಹಬ್ಬಿಸೋದೇ ಒಂದು ಮಾರ್ಕೆಟ್ ಆಗ್ಯದ, ಅದಕ್ಕೆ ರೊಕ್ಕ ಕೊಡ್ತಾರೆ, ಅದಕ್ಕೆ ಚಾನಲ್ಗಳದಾವ, ಸುಳ್ಳನ್ನು ಹೆಂಗೆ ಹೆಂಗೆ ಹಬ್ಬಿಸ್ಬೇಕು, ಹೆಂಗೆ ಹೆಂಗೆ ಮಾಡಬೇಕು ಅಂತ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಈ ಸಂದಿಗ್ಧತೆ ಹೋಗಲಾಡಿಸ್ಬೇಕಂದ್ರೆ ಈ ಶರಣರ ಸಾಮಾಜಿಕ ಕಾಳಜಿ ಏನಿದೆ, ಸಾಮಾಜಿಕ ಪ್ರಜ್ಞೆ ಏನಿದೆ, ಅದು ನಮ್ಮಲ್ಲಿ ಬರಬೇಕಾಗ್ತದೆ. ಇವೆಲ್ಲ ಅಂಶಗಳನ್ನು ಒಳಗೊಳಿಸಿಕೊಂಡಾಗ ಮಾತ್ರ ನಾವು ಏನನ್ನಾದರೂ ಮಾತ್ರ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಈ ಸಾಮಾಜಿಕ ಪ್ರಜ್ಞೆ ಅವ್ರು ಹೆಂಗಂದರೆ ಬಸವಣ್ಣನಿಗೆ ಪ್ರಶ್ನೆ ಮಾಡ್ತಕ್ಕಂಥ ತಾಕತ್ತು ಅವರು. ಬಸವಣ್ಣನಿಗೆ ಪ್ರಶ್ನೆ ಮಾಡುವಂತಹ ತಾಕತ್ತು ಯಾರಿಗಾದ್ರೂ ಇದ್ದರೆ ಅಲ್ಲಿ ಅಂಬಿಗಡಗರ ಚೌಡಯ್ಯನಿಗಿದೆ, ಆಮೇಲೆ ಮಡಿವಾಳ ಮಾಚಿದೆಯ, ಇವರೆಲ್ಲ ತುಂಬ ಒಂದು ಆರ್ಮಿ ಇದ್ದಂಗೆ. ಹೆಂಗೆ ನಾವು ಈಗ ಬ್ಲ್ಯಾಕ್ ಬೆಲ್ಟು ಮತ್ತು ಕಮಾಂಡರ್ಸ್ ಅಂತ ಕರಿತೀವಿ, ಹಂಗೆ ಅವರನ್ನು ರಕ್ಷಣೆ ಮಾಡಲಿಕ್ಕೆ ಇರ್ತಕ್ಕಂಥವ್ರು. ಅದಕ್ಕೆ ಅವ್ರು ಹೇಳ್ತಾರೆ ಹೆಂಗೆ ನಮ್ಮಲ್ಲಿ ಇವೆಲ್ಲ ಚಿಂತೆ, ಈಗ ಹೇಳಿದ್ನಲ್ಲ ಕತೆ, ಅದಕ್ಕೆ ಹೆಂಗೆ ಚಿಂತೆ ಬರ್ತದಂತಂದರೆ ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಮಾಡುವ ಚಿಂತೆ, ಮಾಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂಥ ಹಲವು ಚಿಂತೆಯಲ್ಲಿದ್ದವರನ್ನು ಕಂಡೆನು, ಶಿವನ ಚಿಂತೆಯಲ್ಲಿರುವವರನ್ನು ಕಾಣೆನು ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ ಅಂತ. ನೋಡಿ, ನಾವು ಹಿಂಗೆ ಬದುಕ್ತಾ ಇದ್ವಿ ಒಂದು ಆಸೆಗೆ. ಅದಕ್ಕೆ ಈ ಮಾಲ್ತಸನ ಜನಸಂಖ್ಯಾ ಸಿದ್ಧಾಂತ ಅಂತ ಬರ್ತದೆ ಎಕನಾಮಿಕ್ಸ್ನಲ್ಲಿ. ಮಾಲ್ತಸನ ಜನಸಂಖ್ಯಾ ಸಿದ್ಧಾಂತ. ಒಂದು ಬೇಡಿಕೆ ಈಡೇರಿಸ್ಕೊಂಡ್ವಿಲ್ಲ, ಮತ್ತೊಂದು ಬೇಡಿಕೆ ಹುಟ್ಟಾಗ್ತದೆ. ಅದಕ್ಕೆ ಬುದ್ಧ ಅವರು ಹೇಳಿದ್ದು ಆಸೆಯೇ ದುಃಖಕ್ಕೆ ಮೂಲ ಅಂತ. ಆಸೆಯೇ ದುಃಖಕ್ಕೆ ಮೂಲ. ಒಂದಾದ ತಕ್ಷಣವೇ ಒಂದು, ಒಂದಾದ ತಕ್ಷಣವೇ ಒಂದು. ಈಗ ಒಂದು ಗಾಡಿ ತಗೊಂಡ್ವಿ, ಆಮೇಲೆ ಕಾರ್ ತಗೊಳ್ಬೇಕಂತದ. ಕಾರ್ ತೊಗೊಂಡ್ವಿ, ಮತ್ತೊಂದು ಇನ್ನೊಂದು ಏನನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಈ ನಮ್ಮ ಆಸೆಗಳು ಏನಿವೆ ಅಲ್ಲ, ಈ ಆಸೆಗಳೇ ನಮ್ಮನ್ನು ಒಂದೊಂದು ಸಲ ಸಂಕಷ್ಟಕ್ಕೆ ಸಿಲುಕಿಸುವಂಥ ವಾತಾವರಣ ನಿರ್ಮಾಣ ಆಗ್ತದೆ ಅಂತ. ಈ ಬಸವಾದಿ ಶರಣರಲ್ಲಿ ತುಂಬ ಆಕ್ರೋಶವಾಗಿ ಮಾತಾಡಿದಿರ್ತಕ್ಕಂಥ ವ್ಯಕ್ತಿ, ಈ ಮೆಟ್ಟು ಚಪ್ಪಲಿ ಅಂತ ಮಾತಾಡಿದವರು ಶರಣ, ನಿಜ ಶರಣರು. ಅಷ್ಟು ಸಿಟ್ಟಿತ್ತು ಅವರಿಗೆ. ಅಷ್ಟು ಸಿಟ್ಟು ಹೆಂಗಂತಾರೆ, ಕಂತೆ ತೊಟ್ಟವ, ಸಾರಿ, ಕುಲಹೀನ ಶಿಷ್ಯಂಗೆ ಅನುಗ್ರಹ ಮಾಡಿ ತಿರುಗಿ ಅವನ ಮನೆಯಲ್ಲಿ ಉಣ್ಣಬಾರದೆಂದು ಹಕ್ಕಿ ಗೋಧಿಯ ಹಿಟ್ಟನ್ನು ಕೊಂಡೊಯ್ಯುವ ಗುರುವಿನ ಕಂಡೊಡೆ ಕೆಡವಿ ಮೂಗನ್ನೇ ಕೊಯ್ದು ಇಟ್ಟಂಗಿಯಿಂದ ತಿಕ್ಕಿ ನಿಂಬೆ ಹುಳಿಯನ್ನು ಹಿಂಡಿ ಸಾಸಿವೆ ಹಿಟ್ಟನ್ನು ಬಳಿದು ಪಡುವಲ್ಲು ದಿಕ್ಕಿಗೆ ಇಡಿಯಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತ. ನೋಡಿ ಎಷ್ಟು ಸಿಟ್ಟದ ಇದರಲ್ಲಿ ಅಂತ, ಎಷ್ಟು ಸಿಟ್ಟದ. ಇವು ಖಾರಪುಡಿ ಹಿಂಡಿ ಹುಳಿ ಮೂಗ್ದು ಎಂತೆಂತಹ ಸಿಟ್ಟದ ಅಂತ. ಈಗ ನೋಡ್ತೀರಿ ನೀವು ಹಳ್ಳಿಯಲ್ಲಿ ಗೊತ್ತಿದೆ ನಿಮಗೆ, ಇಲ್ಲ ಒಣ ಪದಾರ್ಥ ಕೊಡ್ಬೇಕಾ ಅಂತಾರೆ. ಯಾರು ಕೆಲವೊಬ್ರು ಮನೆಗೆ ಪೂಜೆ ಮಾಡೋಕೆ ಬರ್ತಾರೆ, ಇಲ್ಲ ನಾವು ಊಟ ಮಾಡೋದಲ್ಲ ನಮ್ಗೆ ಒಣಪುಡಿ ಕೊಡ್ರಿ ಅಂತ. ಒಣಪುಡಿ ಅಂದರೆ ಅಕ್ಕಿ ಬೇಳೆ ಕೊಟ್ಟು ಕಳ್ಸ್ರಿ ನಮ್ಗೆ, ಉಣದಲ್ಲ ನಾವು ಅಂದ್ರೆ ಏನಿದೆ ಅರ್ಥ? ಅವಾಗ ನಾವು ಸಣ್ಣವರಿದ್ದಾಗ ನಾವು ನೋಡ್ತೀವಿ, ನಮ್ಮ ಹಳ್ಳಿಗಳಲ್ಲಿ ಎಲ್ಲ ಮೇಲಿನ ವರ್ಗದವ್ರ ಮನೆಗೆ ಅಲ್ಲಿಗೆ ತೊಗೊಂಡು ಇವ್ರು ಒಣಪುಡಿ ಕೊಡೋಕೆ ಹೋಗಾರ. ಅದಕ್ಕೆ ನಮ್ಮ ಲಗ್ನದಾಗ ಹಂಗೆ ಮಾಡೋಕೆ ಬಂದರು. ಅವೆಲ್ಲ ಬೇಡ, ಬಂದ್ರೆ ಊಟ ಮಾಡಿರ್ತಾರೆ, ಇಲ್ಲಾಂದ್ರೆ ಬಿಟ್ಬಿಡ್ತಾರೆ, ಬಿಟ್ಬಿಡ್ರಿ ಅಂತ ಹೇಳಿದೆ ನಾನು. ನಮ್ಮದು ರಸ್ತಾಪುರದಲ್ಲಿ ಆಯಿತು ಲಗ್ನ. ಆ ರಸ್ತಾಪುರಕ್ಕೆ ಬರೋದಲ್ಲ ಅವರು, ಅದಕ್ಕೆ ಇಲ್ಲಿ ಒಣಪಡಿ ಕೊಡು ಅಂತ ಅಲ್ಲಿಗೆ ತೊಗೊಂಡು ಓಡಾಡ್ತೀವಿ ಅಂದರು. ಅವೆಲ್ಲ ಬೇಕಾಗಿಲ್ಲ, ಅವೆಲ್ಲ ಮಾಡೋದು ಬೇಡ ಅಂತೀವಿ. ಅಂದರೆ ಈ ಪ್ರಜ್ಞೆ ಬರಬೇಕಾದ್ರೆ ನಾವು ಓದ್ಕೊಳ್ಬೇಕಾಗ್ತದೆ, ಶರಣರನ್ನು ಮಾರ್ಗವನ್ನು ಅನುಸರಿಸಬೇಕಾಗ್ತದೆ. ಅಂಥ ಪ್ರಜ್ಞೆಯನ್ನು ಈ ಶರಣರು ನಮಗೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಬದುಕಬೇಕಾಗ್ತದೆ. ಆ ಒಂದು ಬದುಕನ್ನು ಸರಿದೂಗಿಸ್ಕೊಳ್ಬೇಕಂದ್ರೆ ಈ ಶರಣ ಪರಂಪರೆ ಅನ್ನುವಂಥದ್ದು ಏನದಲ್ಲ, ಬಸವಾದಿ ಶರಣರು ಅನ್ನುವಂಥದ್ದು ಏನದಲ್ಲ, ಅದನ್ನು ನಾವು ಪಾಲಿಸಬೇಕು. ಯಾಕಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಈ ಕೋಮುವಾದಗಳು ಅಥವಾ ಕೋಮು ಭಾವನೆಗಳು ಹೆಚ್ಚಾಗ್ತಾ ಇದ್ದಾವೆ. ಅದಕ್ಕೆ ದಯವಿಟ್ಟು ಯುವಕರಾಗಿರ್ಬೋದು ಅಥವಾ ವಿಚಾರ ಮಾಡುವಂಥವ್ರು ನಾವು ಸ್ವಲ್ಪ ವಿಚಾರ ಮಾಡಬೇಕು. ನಮ್ಮ ಮಕ್ಕಳ ಬಗ್ಗೆ ಕಾಳಜಿ ವಹಿಸಬೇಕಾದಂಥ ಜರೂರತ್ತಿದೆ. ಯಾಕಂದರೆ ಈ ಮೊಬೈಲ್ ಅನ್ನುವಂಥದ್ದು ಏನಿದೆಯಲ್ಲ, ಇದು ಒಳ್ಳೆಯದು ಮಾಡ್ತದೆ, ಕೆಟ್ಟದ್ದು ಮಾಡ್ತದೆ. ಆಮೇಲೆ ಮೊಬೈಲ್ನಲ್ಲಿ ಬರುವಂಥವು ಎಲ್ಲವುಗಳು ಸತ್ಯ ಇರುವುದಿಲ್ಲ, ಎಲ್ಲವುಗಳು ಕೂಡ ಸುಳ್ಳು ಇರುವುದಿಲ್ಲ. ಅವುಗಳ ಬಗ್ಗೆ ನಮಗೆ ಅರಿವು ಇರಬೇಕಾಗ್ತದೆ. ಮಕ್ಕಳ ಮೇಲೆ ಒಂದು ಕಣ್ಣು ಇರಬೇಕಾಗ್ತದೆ. ಆ ಮೊಬೈಲ್ನಲ್ಲಿ ಇವತ್ತು ಚಿತ್ರಗಳು ನೋಡಿ, ಮೊಬೈಲ್ ಆನ್ ಮಾಡಿದರೆ ಸಾಕು, ಏನೆಲ್ಲ ಚಿತ್ರಗಳು ಬರ್ತವೆ. ಮಕ್ಕಳಿಗೆ ಅದು ಎಮೋಷನ್ನನ್ನು ಉಂಟು ಮಾಡ್ತದೆ, ದಾರಿ ತಪ್ಪಲಿಕ್ಕೆ ಅವು ಸಾಧ್ಯ ಆಗ್ತದೆ. ಯಾಕಂದ್ರೆ ಅವಾಗ ನಮಗೆ ಸಣ್ಣವರಿದ್ದಾಗ ಗುಡಿಯಲ್ಲಿ ಭಜನೆ ಮಾಡ್ತೀವಿ. ಇದು ಒಳ್ಳೆ, ಈಗ ವಿಶ್ವನಾಥಣ್ಣ ಅವರು ಬಸವ ಬೆಳಕಂತ ಮಾಡ್ತಕ್ಕಂಥ ಅಟ್ಲೀಸ್ಟ್ ಇಲ್ಲಿ ಕುಂತ ಮಾತಾಡಿದಾಗ ಆ ಸಂದರ್ಭಕ್ಕೆ ನಮಗೆ ಮನಸ್ಸಿಗೆ ಬೇರೆ ಬೇರೆ ವಿಚಾರಗಳು ಒಳಿತಾವೆ. ಅಕಸ್ಮಾತ್ ಇದು ಇರಲಿಲ್ಲ ಅಂದರೆ ನಾವು ಮನೆಯಲ್ಲಿ ಮೊಬೈಲ್ ನೋಡಬೇಕು, ಇಲ್ಲ TV ನೋಡ್ಬೇಕು. ಆಗಲೇ ಅಣ್ಣ ಹೇಳ್ತಿದ್ದ TV ನೋಡ್ಬೇಕಾದ್ರೆ ಟೈಮ್ ಅಂತ. ನೋಡಿರಿ, ಟಿವಿಯಾಗ ಏನು ತೋರಿಸ್ತಾರ? ಬರೀ ನೆಗೆಟಿವ್. ಅತ್ತಿನ ಹೆಂಗೆ ಸಾಯಿಸ್ಬೇಕು, ಮೈದನಿಗೆ ಹೆಂಗೆ ಹೊಡಿಬೇಕು, ಮಾವಿಗೆ ಹೆಂಗೆ ಹೊಡಿಬೇಕು, ಅವನಿಗೆ ಹೆಂಗೆ ಮಾಡ, ಇದೇ ಬರೀ ಬರೀ ನೆಗೆಟಿವ್. ಅತ್ತಿ, ಸೊಸಿ, ಮಗ, ಮೈದುನ, ಇವು ಯಾವ ಸಂಬಂಧಗಳೇ ಇರಲಿಲ್ಲ. ಏನೇನೋ ಇವು ಪಾಸಿಟಿವ್ ಆಗಿರ್ತಕ್ಕಂಥ ವಿಚಾರಗಳು ಭಾಳ ಕಡಿಮೆನೇ ಅಂತ ನಾನು ಹೇಳ್ತೀನಿ. ಬರೀ ನೆಗೆಟಿವ್. ಅವಾಗ ಕಾದಂಬರಿಗಳಿದ್ದವು, ಈಗ ಧಾರಾವಾಹಿಗಳಾಗಿವೆ, ನೆಗೆಟಿವ್ ಸೆನ್ಸನ್ನು ತುಂಬಿಕೊಡ್ತಕ್ಕಂಥವು. ಹಾಗಾಗಿ ನಾವು ಜಾಗೃತರಾಗಿರಬೇಕು. ಈ ಬಸವಾದಿ ಶರಣರ ವಚನಗಳನ್ನು ನಮ್ಮ ಜೀವನದಲ್ಲಿ ಮೈಗೂಡಿಸ್ಕೊಳ್ಬೇಕು. ಅಂದಾಗ ಮಾತ್ರ ಆ ಸಾಮಾಜಿಕ ಪ್ರಜ್ಞೆಯಲ್ಲಿ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತದೆ, ಇನ್ನೊಬ್ಬರನ್ನು ನಮ್ಮವರು ಅನ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯ ಜನ್ರೇಷನನ್ನು ಹುಟ್ಟು ಹಾಕಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾವು ನಮ್ಮವನನ್ನು ಅಥವಾ ಸಂವಿಧಾನ ಉಳಿಸುವಂಥ ವ್ಯವಸ್ಥೆಯಲ್ಲಿರುವಂಥವರನ್ನು, ಸಾಮಾಜಿಕ ಸಮಾನತೆ ತರುವಂಥ ನಿಟ್ಟಿನಲ್ಲಿರುವಂಥವರನ್ನು ನಾವು ಮೇಲೆತ್ತಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರಯತ್ನಗಳು ಇರಬೇಕು ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶ್ವರಾಧಣ್ಣ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಆ ಪ್ರತಿಷ್ಠಾನಕ್ಕೂ ಮತ್ತು ಅವರಿಗೂ ದಂಪತಿಗಳಿಗೂ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.